ಹುಣಸೂರಿನಲ್ಲಿ ನಡೆಯುವ ಅದ್ದೂರಿ ಹನುಮ ಜಯಂತಿ ಉತ್ಸವಕ್ಕೆ ತಾಲೂಕಾ ಆಡಳಿತ ಸಕಲ ಸಿದ್ಧತೆ ನಡೆಸಿದೆ. ಮೆರವಣಿಗೆಯಲ್ಲಿ ಸಾಗುವ ಬೃಹತ್ ಹನುಮನ ವಿಗ್ರಹಗಳು ಸಜ್ಜಾಗಿವೆ. ಆಂಜನೇಯ ಸ್ವಾಮಿ ದೇವಾಲಯದಿಂದ ಹೊರಡುವ ಮೆರವಣಿಗೆ ಸರಸ್ವತಿಪುರಂ, ವಿಶ್ವೇಶ್ವರಪುರಂ, ಕರಿಗೌಡರ ಬೀದಿ, ಗರಡಿಮನೆ, ಮೋಚಿ ಬೀದಿ, ಗಣೇಶಗುಡಿ ಬೀದಿ, ದಾವಣಿ ಬೀದಿ, ಬ್ರಾಹ್ಮಣರ ಬೀದಿ ಮೂಲಕ ಮುನೇಶ್ವರ ಕಾವಲ್ ಮೈದಾನ ತಲುಪಿ ಪ್ರತಿಷ್ಠಾಪನೆ ಕಾರ್ಯ ನೆರವೇರಲಿದೆ. ಮಂಗಳವಾದ್ಯ ಹಾಗೂ ನಗಾರಿ ತಂಡಗಳೊಂದಿಗೆ ಜಾನಪದ ತಂಡಗಳು ಮೆರವಣಿಗೆಗೆ ಮೆರಗು ನೀಡಲಿವೆ. ಮೆರವಣಿಗೆ ಕಾರ್ಯಕ್ರಮದಲ್ಲಿ ಸಮಿತಿ ಸದಸ್ಯರನ್ನೊಳಗೊಂಡಂತೆ 50 ಮಂದಿ ಮಾತ್ರ ಭಾಗವಹಿಸಲು ಅನುಮತಿ ನೀಡಲಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ.
ಸೈಡ್ ಓಪನ್ ಮಾಡಿ, ಅದು ಓಪನ್ ಮಾಡಿ ಅಲ್ಲಿ ಒಳ್ಳೆ ಮೆರವಣಿಗೆ ಕೂಡ ಹೋಗ್ತಾ ಇದೆ. ಈಗ ಮಕ್ಕಳು ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ ಇಲ್ಲಿ. ಮುಖ್ಯವಾಗಿ ಪಿಕೆಟಿಂಗ್ ಪಾಯಿಂಟ್ಸ್ಗಳು ಹಗಲು ರಾತ್ರಿಯಲ್ಲಿ ನಿಮ್ ನಿಮ್ ಕುಟುಂಬ ಹಾಗೆ ಚೆಕ್ ಪೋಸ್ಟ್ಗಳಲ್ಲಿ ವೆಹಿಕಲ್ ನಂಬರ್ಗಳನ್ನ ನೋಟ್ ಮಾಡ್ಕೋಬೇಕು. ಕ್ಯಾಮ್ರಾ ವ್ಯವಸ್ಥೆ CC camera ಹಾಕಿದ್ದಾರೆ.
ಎಲ್ಲ 16 ಗಾಡಿನ 13 ಟ್ರಾಲಿ ಇರಲಿ
ನಾಳೆ ತೀರ್ಮಾನ ಮಾಡಿರ್ತೀವಿ. ಅಂದ್ರೆ ಅಲ್ಲೇ ಅದೇ ಜಾಗಕ್ಕೆ ಹೋಗ್ಬಿಡ್ಬೇಕು. ಇಲ್ಲಿ ಮೂರ್ ಗಾಡಿ ಸರಿ ಆಯ್ತು.
ಅಂತ ಹೇಳೋರೆ. ಬೇಕಾದ್ರೆ ಸರ್ವಿಸ್ ಮಾಡಿಸ್ಕೊಳ್ಳಿ, ಒಂಚೂರು ಬೇಗ ಬಂದು ಮಾಡಿಸ್ಕೊಳ್ಳಿ.
ಸರಿ ಆಯ್ತು. ಆಯ್ತು.
ಹಾಂ.
ಶ್ರೀರಾಮ್. TV23 ನೋಡ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ಹನುಮ ಜಯಂತಿಯ ಶುಭಾಶಯಗಳು. ಭಕ್ತಾದಿಗಳೇ, ನಾವು ಹುಣಸೂರಿನಲ್ಲಿ 29ನೇ ವರ್ಷದ ಹನುಮ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. 29 ವರ್ಷಗಳು ಕೂಡ ಭವ್ಯವಾದ ಆಂಜನೇಯ ಸ್ವಾಮಿಯ ಮೆರವಣಿಗೆಯನ್ನು ಮಾಡಿದ್ದೇವೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಮಂಗಳವಾರ ನಡೀತಕ್ಕಂಥ 26ನೇ ತಾರೀಕು ನಡೀತಕ್ಕಂಥ ಭವ್ಯ ಮೆರವಣಿಗೆಯಲ್ಲಿ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು, ಮೆರವಣಿಗೆಯನ್ನು ವೈಭವೀಕರಿಸಬೇಕು, ಎಲ್ಲರೂ ನಮ್ಮೊಂದಿಗೆ ಇರಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಹನುಮ ಜಯಂತಿ ಏನೇನು ಯಾವ ತರ ಹನುಮ ಜಯಂತಿ ಆಚರಣೆಗೆ ಏನೇನ್ ಕ್ರಮ ಮುಂದಕ್ಕೆ ನೀವು ಮಾಡ್ತೀವಿ?
ಹನುಮ ಜಯಂತಿ ಕಾರ್ಯಕ್ರಮ ಅಂತಂದ್ರೆ ಅದಕ್ಕೆ ಪಾರಂಪರಿಕವಾಗಿ 29 ವರ್ಷಗಳು ನಡ್ಕೊಂಡು ಬಂದಿದೆ. ಅದಕ್ಕಿಂತ ಹಿಂದೆ ಕೂಡ ಹನುಮ ಜಯಂತಿ ಕಾರ್ಯಕ್ರಮ ನಡೀತಾ ಇತ್ತು. ಮಧ್ಯದಲ್ಲಿ ಒಂದು 20 ವರ್ಷ ನಿಂತೋಗಿತ್ತು. ನಿಂತೋದ ನಂತರ ಪುನಃ ಪ್ರಾರಂಭ ಮಾಡಿದ್ದೇವೆ, ಸತತ ನಡ್ಕೊಂಡ್ ಬರ್ತಾ ಇದೆ. ಅದಾದ ನಂತರ 29ನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲ ತಾಲೂಕುಗಳಿಗೆ ಹೋಗಿ, ಎಲ್ಲ ಹಳ್ಳಿಗಳಿಗೆ, ಗ್ರಾಮಗಳಿಗೆ ಹೋಗಿ ಪ್ರಚಾರ ಮಾಡಿದ್ದೇವೆ. ಕಡೆ ಪಕ್ಷ ಒಂದು 20,000, 15ರಿಂದ 20,000 ಜನ ಸೇರ್ಬೋದು ಅಂತ ಒಂದು ನಿರೀಕ್ಷೆ ಇದೆ. ಕಾರ್ಯಕ್ರಮ ಯಶಸ್ವಿಯಾಗುತ್ತೆ.
ನಾಳೆ
ನಮ್ಮಲ್ಲಿ ನಾಳೆ ಎಲ್ಲ ನಾಳಿದ್ದು ಮೆರವಣಿಗೆ ಇದೆ, 26ನೇ ತಾರೀಕು. ಅವತ್ತು ಸುಮಾರು 10ರಿಂದ 12 ಟ್ಯಾಬ್ಲೋಗಳಿರುತ್ತೆ. ಮಕ್ಕಳ 10ರಿಂದ 10 12 ಜಾನಪದ ತಂಡಗಳಿರುತ್ತೆ. ಸಾವಿರಾರು ಜನ ಭಕ್ತರು ಇರ್ತಾರೆ. ವೈಭವದಿಂದ ಮೆರವಣಿಗೆ ನಡೀತಾ ಇದೆ. ಇವರು ನಮ್ಮ
ಸ್ವಲ್ಪ ಒಂದ್ 2 ನಿಮಿಷ ನಿಲ್ಸಕ್ ಹೇಳೋರ್ನ.
Thank you ಅಣ್ಣ. ಜೈ ಹಿಂದ್.